ಮೈಸೂರಿನ ಸಾಹಿತಿ ಹಾಗೂ ಪತ್ರಕರ್ತೆ ಶ್ರೀಮತಿ ಮನ ಲತಾ ಮೋಹನ್ ಸಾರಥ್ಯದ ಇದು JanaMana TV, ಕನ್ನಡದ ಕೌಟುಂಬಿಕ ವಾಹಿನಿ. ನಮ್ಮ ಚಾನಲ್ ಇದುವರೆಗೆ ಸಬ್ಸ್ಕ್ರೈಬ್ ಆಗಿಲ್ಲವೇ? ಹಾಗಾದರೆ ವಿಡಿಯೋ ಕೆಳಗಿರುವ ಸಬ್ಸ್ಕ್ರೈಬ್ ಬಟನ್ ಒತ್ತಿ ಬೆಲ್ ಐಕಾನ್ ಪ್ರೆಸ್ ಮಾಡಿ.
ಮತ್ತು ಗಾಯನ ಮತ್ತು ಗೊಂಬೆ ಸ್ಪರ್ಧೆಯ ಬಹುಮಾನ ವಿಜೇತರಿಗೂ ಮತ್ತು ಸಭೆಯಲ್ಲಿ ಉಪಸ್ಥಿತರಾಗಿರುವ ಎಲ್ಲ ಬಂಧುಗಳಿಗೆ ಆತ್ಮೀಯವಾದ ಸ್ವಾಗತವನ್ನ ಬಯಸುತ್ತೇವೆ. ಧನ್ಯವಾದ.
ಇಂದಿನ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಎಲ್ಲ ಅತಿಥಿ ಗಣ್ಯರನ್ನು ಅತ್ಯಂತ ಆತ್ಮೀಯವಾಗಿ ಸ್ವಾಗತಿಸಿದಂತ ಶ್ರೀಮತಿ ಪದ್ಮಜ ಅವರಿಗೆ ಧನ್ಯವಾದಗಳು. ನಮ್ಮ ಇಂದಿನ ಈ ಒಂದು ಸುಂದರ ಕಾರ್ಯಕ್ರಮವನ್ನ ದೇವತಾ ಸ್ತುತಿಯೊಂದಿಗೆ ಪ್ರಾರಂಭ ಮಾಡೋಣ. ಇದಕ್ಕಾಗಿ ವೇದಿಕೆಗೆ ಆಹ್ವಾನಿಸ್ತಾ ಇದ್ದೇವೆ ಶ್ರೀಮತಿ ಹೇಮಲತಾ ಕುಮಾರಸ್ವಾಮಿ ಅವರನ್ನ.
ವಿಘ್ನೇಶ್ವರ ನಿನಗೆ ಪ್ರಥಮ ಪ್ರಣಾಮ, ಭಜಿಸುವೆ ನಿನ್ನಯ ದಿವ್ಯನಾಮ. ವಿಘ್ನೇಶ್ವರ ನಿನಗೆ ಪ್ರಥಮ ಪ್ರಣಾಮ, ಭಜಿಸುವೆ ನಿನ್ನಯ ದಿವ್ಯನಾಮ. ವಿಘ್ನೇಶ್ವರ ನಿನಗೆ ಪ್ರಥಮ ಪ್ರಣಾಮ, ಭಜಿಸುವೆ ನಿನ್ನಯ ದಿವ್ಯನಾಮ.
ಜಯ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿವನಗಳ ನಾಡೆ, ಜಯ ಹೇ ರಸ ಋಷಿಗಳ ಬೀಡೆ.
ನೋಡಿ, ಬಹಳ ವರ್ಷದ ನನಗೆ ಪರಿಚಯ ಇದೆ ಅವರು. ಅವತ್ತು ಹೇಗಿದ್ರು ಇವತ್ತು ಹಾಗೆ ಇದ್ದಾರೆ. ಆ ಒಂದು ನಿಲುವು ನಿಜಕ್ಕೂ ಒಬ್ಬ ರಾಜಕಾರಣಿಗೆ, ಅದರಲ್ಲೂ ಜನಪ್ರತಿನಿಧಿಗೆ ಬೇಕಾದಂತ ಒಂದು ಗುಣ. ನಾನು ನನ್ನ ಸ್ನೇಹಿತರೊಡಗೂಡಿ ರೂಪ ಮತ್ತೆ ಕೌಸಲ್ಯ ಜೊತೆ ಅವ್ರನ್ನ ನೋಡ್ಲಿಕ್ಕೆ ಹೋದೆ. ಅವ್ರನ್ನ ನೋಡಿದ ತಕ್ಷಣ ಕೇಳಿದ್ರೆ ತಮ್ಮ ಒಂದು ಚೆನ್ನಾಗಿದ್ದೀನ ಅಂತ. ಅಷ್ಟೇ ನಾವು ಸಂಪಾದನೆ ಮಾಡ್ಬೇಕಾಗಿರೋದು. ಯಾವ ಹಣ ಕಾಸು ಯಾವುದು ನಮ್ಮ ಜೊತೆ ಬರೋದಿಲ್ಲ. ನಮ್ಮನ್ನು ನೋಡಿ ಗುರ್ತಿಡಿದು ನಮ್ಮನ್ನು ಮಾತಾಡ್ತಾರೆ. ಅವರ ಒತ್ತಡ ಆಗಿದೆ, ಕಾರ್ಯದ ಒತ್ತಡ ಆಗಿದೆ. ಆ ಒತ್ತಡದ ಮಧ್ಯೆ ಯಾರೇ ಹೋದ್ರು ಅವರ ಒಂದು ಬಿಜೆಪಿಯ ಕಚೇರಿಗೆ ನಗ್ನಗ್ತಾ ನಿಮ್ಮನ್ನ ಸ್ವಾಗತಿಸಿ ನಿಮಗೆ ಒಂದು ಆದರಾತಿಥ್ಯವನ್ನ ಕೊಟ್ಟು ನಿಮ್ಮನ್ನ ಗೌರವಿಸುವಂತಹ ಒಬ್ಬ ಗುಣ ಇರೋ ವ್ಯಕ್ತಿ ನಮ್ಮ ಜನಪ್ರತಿನಿಧಿಯಾಗಿದ್ದಾರೆ. ಬಹಳ ಸಂತೋಷ ಆಗುತ್ತೆ. ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ಅವರು ಈಗಲೂ ಕೂಡ ಮೀಟಿಂಗ್ ಇದೆ, ಅವ್ರು ಬರಕ್ಕಾಗುತ್ತೋ ಇಲ್ವೋ ಅಂತಾನೆ ಹೇಳ್ತಾ ಇದ್ರು. ಆದ್ರೂ ಅವರ ಕೆಲಸದ ಒತ್ತಡವನ್ನ ಬದಿಗಿಟ್ಟು ಇವತ್ತು ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಶ್ರೀಯುತ ಶ್ರೀವತ್ಸ ಸರ್ ಅವರು ನಮ್ಮ ಕಾರ್ಯಕ್ರಮ ಉದ್ಘಾಟನೆ ಮಾಡಿದ್ದಾರೆ. ಅವರಿಗೆ ನಾನು ಹೃತ್ಪೂರ್ವಕವಾದ ಸ್ವಾಗತವನ್ನ ಬಯಸ್ತೇನೆ.
ಮೈಸೂರಿನಲ್ಲಿ ಸಾಂಸ್ಕೃತಿಕವಾಗಿ ಯಾವುದೇ ಕಾರ್ಯಕ್ರಮ ಇದ್ರೂ ಅವರಿಬ್ಬರು ಇದ್ದೇ ಇರ್ತಾರೆ. ಯಾರಂತ ಈಗಾಗಲೇ ನಿಮಗೆ ಗೊತ್ತಿರ್ಬೋದು, ಒಬ್ಬರು ಸಮಾಜಮುಖಿ ಕೆಲಸಗಳಲ್ಲಿ ತನ್ನನ್ನು ತೊಡಗಿಸ್ಕೊಂಡು ಸದಾ ಸಮಾಜಕ್ಕಾಗಿಯೇ ಇರುವಂಥವರು ನಮ್ಮ ಶ್ರೀಯುತ ಡಾಕ್ಟರ್ ಕೆ ರಘುರಾಮ್ ವಾಜಪೇಯಿ ಅವರು. ಹಿರಿಯ ಸಹಕಾರಿಗಳು, ವಿಪ್ರ ಮುಖಂಡರು, ಸಾಮಾಜಿಕ ಕಳಕಳಿಯನ್ನು ಉಳ್ಳವರು ಶ್ರೀಯುತ ಡಾಕ್ಟರ್ ಕೆ ರಘುರಾಮ್ ವಾಜಪೇಯಿ ಅವರನ್ನು ನಾನು ಪ್ರೀತಿಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೀನಿ. ಕನ್ನಡದ ಕೆಲಸಗಳಿಗೆ ಸಾಹಿತ್ಯ ಪರಿಷತ್ತನ್ನ ಒಂದು ರೀತಿ ಮನೆ ಮನೆಗಳಿಗೆ ಕೊಂಡೊಯ್ದವರು ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತಿನ ಎರಡನೆಯ ಬಾರಿಗೆ ಆಯ್ಕೆಯಾದಂಥ ಶ್ರೀಯುತ ಮಡ್ಡೀಕೆರೆ ಗೋಪಾಲ್ ಅವರು. ನಾನು ಇದೇ ಸಮಯದಲ್ಲಿ ತಮ್ಮಲ್ಲಿ ಮತ್ತೊಂದು ಮನವಿಯನ್ನು ಕೂಡ ಮಾಡ್ಕೊಳ್ತೇನೆ. ಸಾಹಿತ್ಯ ಪರಿಷತ್ಗೆ ತಾವೆಲ್ಲರೂ ಕೂಡ ಸದಸ್ಯರಾಗಬೇಕು. ಬಹಳಷ್ಟು ಜನ ನನ್ನ ಕೇಳ್ತಾನೆ ಇದ್ದೀರಾ ಹೇಗಾಗಬೇಕು ಅಂತ. ದಯಮಾಡಿ ನನ್ನ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ, ನೀವೆಲ್ಲರೂ ಕೂಡ ಅದಕ್ಕೊಂದು ಸದಸ್ಯರಾಗಿ. ನಮ್ಮ ಮಡ್ಡೀಕೆರೆ ಗೋಪಾಲ್ ಅವರು ನನ್ನ ಎಲ್ಲ ಕಾರ್ಯಕ್ರಮಗಳಿಗೂ ನನ್ನ ಜೊತೆ ಜೊತೆಗೆ ಒಂದು ಮೂವತ್ತು ವರ್ಷಗಳ ನಮ್ಮ ಒಡನಾಡ್ತಾನಿರೋರು. ಯಾಕೆಂದ್ರೆ ಒಂದು ರೀತಿ ನನಗೆ ಸಹೋದರ ಸಂಬಂಧವನ್ನು ಕೂಡ ಅವ್ರು ಯಾವಾಗಲೂ ತೋರಿಸ್ತಾನೆ ಇರ್ತಾರೆ. ಅಂತ ನಮ್ಮ ಮಡ್ಡೀಕೆರೆ ಗೋಪಾಲ್ ಅವರಿಗೆ ನಾನು ಪ್ರೀತಿಪೂರ್ವಕವಾದಂತಹ ಸ್ವಾಗತವನ್ನು ಬಯಸ್ತೇನೆ. ನಮ್ಮ ಕಾರ್ಯಕ್ರಮದಲ್ಲಿ ಮೊದಲಿಂದಲೂ ನನ್ನ ಜೊತೆಗೆ ಇರುವವರು ಮತ್ತೊಬ್ಬರು ಡಾಕ್ಟರ್ ಕೆ ಲೀಲಾ ಪ್ರಕಾಶ್ ಅವರು. ನಮಗೆಲ್ಲ ಒಂದು ಭಾಷೆ ಬರೋರು, ಮೂರು ಭಾಷೆಯಲ್ಲಿ ಪ್ರಾವೀಣ್ಯತೆಯನ್ನು ಪಡೆದಿರೋರು. ಕನ್ನಡ, ಇಂಗ್ಲಿಷ್, ಸಂಸ್ಕೃತ ಮೂರಲ್ಲೂ ಕೂಡ ಪ್ರಾವೀಣ್ಯತೆಯನ್ನು ಪಡೆದು ತ್ರಿಭಾಷೆಗಳಾಗಿದ್ದಾರೆ. ಬಹಳಷ್ಟು ಕೃತಿಗಳನ್ನು ರಚಿಸಿದ್ದಾರೆ. ಈಗಾಗಲೇ ಒಂದು ಎಪ್ಪತ್ತೆಂಬತ್ತಕ್ಕೂ ಮೇಲೆ ಅವರು ಕೃತಿಗಳನ್ನು ರಚಿಸಿದ್ದಾರೆ. ಮತ್ತೆ ಅವರಿಗೆ ಇದೀಗ ತಾನೇ ಡಿಲೀಟ್ ಕೂಡ ಬಂದಿದೆ. ಬಹಳ ಸಂತೋಷದ ವಿಚಾರ ಅದು. ದಯವಿಟ್ಟು ನಿಮ್ಮ ಕರತಾಡನ ಬಗ್ಗೆ ಒಂದು ಮಹಿಳೆ ಒಂದು ಸಾಧನೆಯನ್ನ ಮಾಡಿದ್ದಾರೆ. ನಿಮ್ಮ ಕರತಾಡನ ಅವರಿಗೆ ಮೂಡಿ ಬರಲಿ. ಅವರಿಗೆ ನಮ್ಮ ಒಂದು ಸಂಸ್ಥೆಯ ಪರವಾಗಿ ಹೃತ್ಪೂರ್ವಕ ಸ್ವಾಗತದ ಜೊತೆಗೆ ಅವರಿಗೆ ಒಂದು ಸನ್ಮಾನವೂ ಕೂಡ ಇದೇ ಸಂದರ್ಭದಲ್ಲಿ ಅದನ್ನು ನೋಡೋದ್ರ ಮೂಲಕ ನಾವು ಮಾಡ್ತಾ ಇದ್ದೇವೆ. ಮೇಡಮ್ಗೆ ಒಂದು ಹಾರ,
ಒಂದು ಟರ್ಬನ್.
ಇದೊಂದು ರೀತಿ ಬಹಳ ನನ್ನ ಕಾಲಘಟ್ಟದಲ್ಲಿರುವವರಿಗೆ ಅವರ ತಂದೆಯವರ ಪರಿಚಯ ಬಹಳಷ್ಟು ಜನರಿಗೆ ಆಗಿರುತ್ತೆ. ನಿಜಕ್ಕೂ ಅವರು ಕೂಡ ತಂದೆಯವರ ಹಾದಿಯಲ್ಲೇ ನಡೆದು ಆಕಾಶವಾಣಿಯಲ್ಲಿ ತನ್ನದೇ ಆದ ಛಾಪನ್ನ ಮೂಡಿಸಿರೋರು. ಅರವತ್ತೈದಕ್ಕೂ ಎಪ್ಪತ್ ಎಪ್ಪತ್ತಕ್ಕೂ ಹತ್ರ ಹತ್ರ ಅವರು ಎಂಬತ್ತ ಏಳು ಕೃತಿಗಳನ್ನು ರಚಿಸಿದ್ದಾರೆ. ಇದು ಒಂದು ಸಾಧನೆ. ಯಾಕೆಂದ್ರೆ ಇಬ್ಬರು ಅದೇ ರೀತಿಯ ಮೇಲು ಬರೋದು. ನಮ್ಮ ರಾಮ್ ಪ್ರಸಾದ್ ಅವರ ಬಗ್ಗೆ ನಾನು ಹೇಳಲೇಬೇಕಾಗಿದೆ. ಈಗಾಗಲೇ ಬಹಳಷ್ಟು ಅವರ ಸಾಧನೆಗಳು ಇದೆ, ಅದನ್ನ ಮುಂದೆ ಓದ್ತೀವಿ ನಾವು. ನಮ್ಮ ಎನ್ ವಿ ರಮೇಶ್ ಅವರು ನಮ್ಮ ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದಾರೆ. ಅವರಿಗೆ ನಾನು ಪ್ರೀತಿಪೂರ್ವಕವಾದ ಸ್ವಾಗತವನ್ನು ಬಯಸ್ತೇನೆ. ಹೇಳ್ತೇನೆ. ಅವರೊಂದು ರೀತಿ ನಡೆದಾಡುವ ವಿಶ್ವಕೋಶ ಇದ್ದಾಗೆ. ನೀವು ವಿಜ್ಞಾನಕ್ಕೆ ಸಂಬಂಧಪಟ್ಟ ಯಾವುದೇ ವಿಚಾರಗಳನ್ನ ಅವರ ಮುಂದೆ ಇಟ್ಟರೂ ಕೂಡ ಅದಕ್ಕೆ ಸುಲಲಿತವಾಗಿ ಉತ್ತರವನ್ನ ಕೊಡಬಲ್ಲಂತ ಜಾಣ್ಮೆ ಅವರಲ್ಲಿದೆ. ಬಹಳಷ್ಟು ಕೃತಿಗಳನ್ನ ಈಗಾಗಲೇ ರಚಿಸಿದ್ದಾರೆ. ಅದರಲ್ಲೂ ವಿಜ್ಞಾನಕ್ಕೆ ಸಂಬಂಧಿಸಿದಾಗೆ ಮಳೆ ಯಾಕೆ ಬರುತ್ತೆ, ಎಲ್ಲ ಪ್ರತಿಯೊಂದು ಸಣ್ಣ ಸಣ್ಣ ವಿಚಾರ ನಮಗೇನು ಸಂದೇಹ ಇದೆ ಅದೆಲ್ಲದೂ ಕೂಡ ಬರ್ದಿದ್ದಾರೆ. ಈಗ ಮೊನ್ನೆ ಕೂಡ ಅವರೊಂದು ಕೃತಿ ಕೂಡ ಬಿಡುಗಡೆ ಆಯ್ತು, ಮುಪ್ಪಿಗೆ ನೆನಪೇ ಸಂಜೀವಿನಿ ಅಂತ ಮೊನ್ನೆ ರೋಟಿನಲ್ಲಿ ಬಿಡುಗಡೆ ಆಯ್ತು. ಹೀಗೆ ಬಹಳಷ್ಟು ಕೃತಿಗಳನ್ನ ರಚಿಸಿ ಸಮಾಜಕ್ಕೆ, ಸಾಹಿತ್ಯಕ್ಕೆ ಕೊಡುಗೆಯನ್ನ ನೀಡಿರೋರು ನಮ್ಮ ಶ್ರೀಯುತ ರಾಮ್ ಪ್ರಸಾದ್ ಅವರು. ಅವರಿಗೆ ನಾನು ಹೃತ್ಪೂರ್ವಕವಾದಂತಹ ಸ್ವಾಗತವನ್ನ ಬಯಸ್ತೇನೆ. ಮೈಸೂರು ಕುಮಾರ್ ಅವರ ಪರಿಚಯ ಬಹಳಷ್ಟು ಜನರಿಗೆ ಇರ್ಬೋದು. ಅಲ್ಲಿ ಅಮೃತೇಶ್ವರ ದೇವಸ್ಥಾನ, ಡಬಲ್ ಪೆಟ್ರೋಲ್ ಬ್ಯಾಂಕ್ ಇದೆ ಇಲ್ಲಿ ಇದತ್ರ, ನಿಮ್ಮ ಶಿವಪೇಟೆಯ ಮುಂದಕ್ಕೆ ಹೋದ್ರೆ ಅಲ್ಲಿ ಎದುರುಗಡೆನೆ ಒಂದು ದೊಡ್ಡ ದೇವಸ್ಥಾನ ಇದೆ. ಅದರಲ್ಲಿ ನಮ್ಮ ಯಾವಾಗ ಹೋದ್ರೂ ನಮ್ಗೆ ಕಾಣಸಿಗುವಂಥವ್ರು ನಮ್ಮ ಮೈಸೂರು ಕುಮಾರ್ ಅವರು. ಅಲ್ಲಿ ನಾರಾಯಣ ಜ್ಯೋತಿಷ್ಯಾಲಯದಲ್ಲಿ ಜ್ಯೋತಿಷ್ಯ ಶಾಸ್ತ್ರವನ್ನು ಕೂಡ ಅವರು ಅಭ್ಯಾಸ ಮಾಡಿ ಬಹಳ ಚೆನ್ನಾಗಿ ಜ್ಯೋತಿಷ್ಯವನ್ನು ಕೂಡ ಹೇಳ್ತಾರೆ. ಒಂದ್ ರೀತಿ ಜ್ಯೋತಿಷ್ಯ ರತ್ನ ಅವರು ಮೈಸೂರು ಕುಮಾರ್ ಅವರಿಗೆ ನಾನು ಹೃತ್ಪೂರ್ವಕವಾದಂತಹ ಸ್ವಾಗತವನ್ನ ಬಯಸ್ತೇನೆ. ನಮ್ಮ ಈ ಒಂದು ಕರೆಗೆ ಹೋಗೊಟ್ಟು ನನ್ನೆಲ್ಲ ಆತ್ಮೀಯ ಗೆಳತಿಯರು ಇಲ್ಲಿಗೆ ಬಂದಿದ್ದೀರಾ. ಯಾಕೆಂದ್ರೆ ನಾವು ಗೊಂಬೆ ಮನೆಯಲ್ಲಿ ಮಾತ್ರ ನಾವು ಒಬ್ರಿಗೊಬ್ರು ಭೇಟಿ ಆಗೋರಲ್ಲ. ನನಗೆ ಆಲ್ಮೋಸ್ಟ್ ವರ್ಷದ ಇಡೀ ದಿನದಲ್ಲಿ ನೀವು ಒಬ್ಬರಲ್ಲ ಒಬ್ಬರು ನನ್ನ ಜೊತೆಗೆ ಒಂದು ರೀತಿಯಾದಂಥ ಸಂಬಂಧವನ್ನ, ಸಂಪರ್ಕವನ್ನ ಇಟ್ಕೊಂಡಿದ್ದೀರಾ. ನಿಮ್ಮನ್ನೆಲ್ಲ ನಾನು ನಮ್ಮ ಕುಟುಂಬದವರು ಅಂತಾನೆ ನಾನು ಭಾವಿಸಿರೋದು. ಯಾಕೆಂದ್ರೆ ನನ್ನ ಫ್ಯಾಮಿಲಿ ದೊಡ್ಡದು. ನನ್ನ ಫ್ಯಾಮಿಲಿಯಲ್ಲಿ ಬಹಳಷ್ಟು ಜನ ನನ್ನ ಸಹೋದರರು ಕೂಡ ಇವತ್ತು ಬಂದಿದ್ದೀರಾ. ನಮ್ಮ ಸಹೋದರಿಯರಿಗೆ ಜೊತೆಯಾಗಿ ಬಂದಿರೋರು ಇದ್ದೀರಾ, ನನ್ನ ಮೇಲೆ ಅಭಿಮಾನ ಇಟ್ಟು ಬಂದಿರೋರು ಇದ್ದೀರಾ. ತಮ್ಮೆಲ್ಲರಿಗೂ ಕೂಡ ನಾನು ಪ್ರೀತಿಪೂರ್ವಕವಾದಂಥ ಸ್ವಾಗತವನ್ನ ಬಯಸ್ತಾ ಇದ್ದೀನಿ. ಹಾಗೆ ನನ್ನ ಅಕ್ಕಂದ್ರು ಅಣ್ಣ ಎಲ್ಲ ಬಂದಿದ್ದಾರೆ ಇಲ್ಲಿಗೆ, ಅವರಿಗೆ ಕೂಡ ನಾನು ಪ್ರತ್ಯೇಕವಾಗಿ ಸ್ವಾಗತವನ್ನ ಬಯಸ್ತಾ ಇದ್ದೀನಿ.
ಇಲ್ಲಿಗೆ ಆಗಮಿಸಿರುವ ನನ್ನೆಲ್ಲ ಗೆಳತಿಯರಿಗೆ ಮತ್ತೊಮ್ಮೆ ಮಗದೊಮ್ಮೆ ನಾನು ಪ್ರೀತಿಪೂರ್ವಕವಾದ ಸ್ವಾಗತವನ್ನು ಬಯಸ್ತೇನೆ. ಈ ಕಾರ್ಯಕ್ರಮ ನಾವು ಅಕ್ಟೋಬರ್ ನವೆಂಬರ್ನಲ್ಲೇ ಮಾಡಬೇಕಿತ್ತು. ನನ್ನ ಅನಾರೋಗ್ಯದ ಕಾರಣ ಕಾರಣಾಂತರದಿಂದ ಮಾಡ್ಲಿಕ್ಕೆ ಆಗಿಲ್ಲ. ಅದೇ ಕೊರೋನಾ ಬರ್ತಾ ಇದೆ, ಅದಕ್ಕೂ ನಾವು ತಡೆ ಒಡ್ಡೋದು ಬೇಡ ಅಂತ ನಾವು ಕಾರ್ಯಕ್ರಮವನ್ನು ಈಗ ದಿಢೀರಂತ ಹಮ್ಮಿಕೊಂಡ್ವಿ. ಈ ಕಾರ್ಯಕ್ರಮಕ್ಕೆ ಬಂದಿರುವಂಥ ಎಲ್ಲರಿಗೂ ಕೂಡ ನಾನು ಪ್ರೀತಿಪೂರ್ವಕವಾದಂಥ ಸ್ವಾಗತವನ್ನು ಬಯಸ್ತೇನೆ. ಎಲ್ರಿಗೂ ನಮಸ್ಕಾರ.
ಕನ್ನಡದ ದೀಪ ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ. ಬಹುದಿನಗಳಿಂದ ಮೈಮರೆಯಿಂದ ಕೂಡಿರುವ ಕೊಳೆಯ ಕೊಚ್ಚೇವು, ಎಲ್ಲೆಲ್ಲಿ ಕನ್ನಡದ ಕಂಪು ಸೂಸಲು ಅಲ್ಲಲ್ಲಿ ಕರಣ ಚಾಚೇವು. ಗಡಿನಾಡೆ ಇರಲಿ ಗಡಿನಾಡೆ ಇರಲಿ ಕನ್ನಡದ ಕಳೆಯ ಹೆಚ್ಚೇವು. ಮರೆತೇವು ಮನವ, ತೆರೆದೇವು ಮನವ, ಎಳೆದೇವು ಬಲವ ಹಿಡಿಗೆನವ, ನರನರಗಳೆಲ್ಲ ಗುರಿಗೊಳಿಸಿ ಹೊಸೆದು ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ.
ಆಶ್ರಮದ ಸಮಪಾಠಿಗಳಾದ ಶ್ರೀ ರಾಮಕೃಷ್ಣ ಭಟ್ಟರು ಹಾಗೂ ಸೀತಾಲಕ್ಷ್ಮಿ ಅವರ ಸುಪುತ್ರರು. ಶ್ರೀ ಮೈಸೂರು ಕುಮಾರ್ ಎಂದೇ ಖ್ಯಾತರಾಗಿರುವ ಇವರು ಸಂಸ್ಕೃತದಲ್ಲಿ ಸ್ನಾತಕೋತ್ತರ ಪದವೀಧರರಾಗಿದ್ದು ಋಗ್ವೇದದ ಘನಪಾಠಿಗಳಾಗಿದ್ದಾರೆ. ಶ್ರೀ ಕೃಷ್ಣಮೂರ್ತಿ ಘನಪಾಠಿಗಳ ಶಿಷ್ಯರಾಗಿರುವ ಇವರು ಕೇರಳದ ವೇದ ಬ್ರಹ್ಮ ಶ್ರೀ ರಾಮಾಚಾರ್ಯರ ಹತ್ತಿರ ಜ್ಯೋತಿಷ್ಯ ಶಾಸ್ತ್ರ, ಶ್ರೀ ವಾಸುದೇವ ಸೋಮಯಾಜಿಗಳಿಂದ ಧರ್ಮಶಾಸ್ತ್ರ, ಶ್ರೀ ಕೃಷ್ಣಸ್ವಾಮಿ ಶಾಸ್ತ್ರಿಗಳಲ್ಲಿ ಶ್ರೌತ್ರವನ್ನು ಅಧ್ಯಯನ ಮಾಡಿದ್ದಾರೆ. ಪ್ರಸ್ತುತ ಶ್ರೀ ಅಮೃತೇಶ್ವರ ದೇವಸ್ಥಾನದಲ್ಲಿ ಸೇವೆ ಸಲ್ಲಿಸುತ್ತಿದ್ದಾರೆ. ಅಲ್ಲಿನ ಶ್ರೀ ನಾರಾಯಣ ಜ್ಯೋತಿಷ್ಯಾಲಯದಲ್ಲಿ ಜಾತಕ ವಿಮರ್ಶಕರು ಹಾಗೂ ಆಗಮಿಕರಾಗಿ ಅಪಾರ ಶಿಷ್ಯ ವೃಂದದವರೊಂದಿಗೆ ಸಾರ್ವಜನಿಕ ವಲಯದಲ್ಲಿ ಗುರುತಿಸಿಕೊಂಡಿದ್ದಾರೆ. ಹೋಮ ಯಾಗಗಳನ್ನು ನಡೆಸುವ ಮೂಲಕ ಸಕಾರಾತ್ಮಕ ಶಕ್ತಿಯನ್ನು ಪಸರಿಸುವುದರಲ್ಲಿ ಯಶಸ್ವಿಯಾಗಿದ್ದಾರೆ. ಪೂಜ್ಯಶ್ರೀ ಅವರ ಆಧ್ಯಾತ್ಮಿಕ ಕೈಂಕರ್ಯಗಳ ಸೇವೆಯನ್ನು ಪರಿಗಣಿಸಿ ಅವರಿಗೆ ನಮ್ಮ ಸ್ನೇಹ ಸಿಂಚನ ಟ್ರಸ್ಟ್ ಹಾಗೂ ಜನಮನ ವಾಹಿನಿಯ ವತಿಯಿಂದ ಜನಮನ ಆಚಾರ್ಯ ಶ್ರೀ Chanukya prashasti ಎರಡ್ ಸಾವಿರದ ಇಪ್ಪತ್ತ್ ಮೂರು ಅನ್ನು ಗೌರವಪೂರ್ವಕವಾಗಿ ಪುರಸ್ಕರಿಸಲು ಹರ್ಷವೆನಿಸುತ್ತದೆ.
ಸನ್ಮಾನ್ಯ ಎಸ್ ರಾಮಪ್ರಸಾದ್. ಸರಳ ಸಜ್ಜನಿಕೆ ಮಿಳಿತಗೊಂಡಿರುವ ಎಲ್ಲರಿಗೂ ಸೂಜಿ ಇಲ್ಲದೆ ತನ್ನದೇ ಸೆಳೆಯುವ ಸನ್ಮಾನ್ಯ ಶ್ರೀ ರಾಮಪ್ರಸಾದ್ ರವರು ಡಾಕ್ಟರ್ ಎಲ್ ಶೆಲ್ಲಂ ಅಯ್ಯಂಗಾರ್ ಮತ್ತು ರುಕ್ಮಿಣಿ ದಂಪತಿಗಳ ಸುಪುತ್ರರು. ಜ್ಞಾನ ಭಂಡಾರದಂತೆ ಹಲವಾರು ಕ್ಷೇತ್ರಗಳಲ್ಲಿ ತಮ್ಮದೇ ಆದ ಛಾಪನ್ನು ಮೂಡಿಸಿರುವ ವಿಶ್ರಾಂತ ವಿಜ್ಞಾನ ಸಂಪಾದಕರು, ವನ್ಯಜೀವಿ ಛಾಯಾಗ್ರಾಹಕರು ಆದ ಇವರು ಮೇರು ವ್ಯಕ್ತಿತ್ವ. ಮಕ್ಕಳ ಸಾಹಿತ್ಯ, ಸಾಮಾನ್ಯ ಸಾಹಿತ್ಯ, ವಿಜ್ಞಾನ ಸಾಹಿತ್ಯ, ಭಾಷಾಂತರಗಳು, ರೇಡಿಯೋ ಪ್ರಸಾರ, ಹೀಗೆ ಸಾಹಿತ್ಯ ಕ್ಷೇತ್ರದ ಎಲ್ಲ ಪ್ರಕಾರಗಳು ತಮ್ಮ ಕೊಡುಗೆಯನ್ನು ಹೇರಳವಾಗಿ ನೀಡಿದ್ದಾರೆ. ಅಡಗ ತಟ್ಟೆಗಳು ಲೋಕಾರ್ಪಣೆಗೊಂಡಿವೆ. ಸಂಪನ್ಮೂಲ ವ್ಯಕ್ತಿಯಾಗಿ ಸೇವೆ ಸಲ್ಲಿಸುವುದರಲ್ಲಿಯೂ ಸದಾ ಮುಂದಿದ್ದಾರೆ. ಹವ್ಯಾಸವಾಗಿ ಫೋಟೋಗ್ರಫಿಯಲ್ಲಿ ಅಪಾರ ಆಸಕ್ತಿಯನ್ನು ಹೊಂದಿರುವ ಇವರು ದೇಶ ವಿದೇಶದ ಹಲವಾರು ಸಂಘ ಸಂಸ್ಥೆಗಳಲ್ಲಿ ಸಕ್ರಿಯವಾಗಿ ಭಾಗವಹಿಸಿ ಪುಸ್ಕ ಪುರಸ್ಕೃತಗೊಂಡಿದ್ದಾರೆ. ಇವರ ಪ್ರತಿಭೆಗೆ ಮುಕುಟವಿಟ್ಟಂತೆ ಹಲವಾರು ಪ್ರಶಸ್ತಿ ಪುರಸ್ಕೃತರಾಗಿದ್ದಾರೆ. ಇವರನ್ನು ಇವರನ್ನು ಹೊಯ್ಸಳ ಕನ್ನಡ ಪ್ರಶಸ್ತಿ, ಸಾಹಿತ್ಯಶ್ರೀ ಪ್ರಶಸ್ತಿ, ಎಸ್ ಎಂ ವಿಶ್ವೇಶ್ವರ ಪ್ರಶಸ್ತಿ, ಆದರ್ಶ ಸೇವಾರತ್ನ ಪ್ರಶಸ್ತಿ ಮುಂತಾದವುಗಳು ಇವರ ಮುಡಿಗೇರಿವೆ. ಹಲವಾರು ಸಂಘ ಸಂಸ್ಥೆಗಳಲ್ಲಿ ಸೇವೆ ಸಲ್ಲಿಸುತ್ತಾ ಸದಾ ಚಟುವಟಿಕೆಯಲ್ಲಿ ಆಗರವಾಗಿದ್ದಾರೆ. ಆಸಕ್ತ ಪುಸ್ತಕಗಳು ಮತ್ತು ಗಣ್ಯ ವ್ಯಕ್ತಿಗಳೆಂದು ಪ್ರಭಾವಿತರಾಗಿದ್ದಾರೆ. ಹತ್ತಾರು ಹವ್ಯಾಸಗಳನ್ನು ಒಡನಾಟದಲ್ಲಿರುವ ಇವರು ಸಾರ್ವಜನಿಕ ಸೇವೆಯಲ್ಲಿ ಸದಾ ತಮ್ಮನ್ನು ತೊಡಗಿಸಿದ್ದಾರೆ. ಶ್ರೀ ರಾಮಪ್ರಸಾದ್ ಅವರು ಸಾಹಿತ್ಯ, ಛಾಯಾಗ್ರಹಣ ಮತ್ತು ಸೇವೆ ಮನೋಭಾವವನ್ನು ಪರಿಗಣಿಸಿ ಇವರಿಗೆ ಸ್ನೇಹ ಸಿಂಚನ ಟ್ರಸ್ಟ್ ಹಾಗೂ ಜನಮನ ವಾಹಿನಿಯ ವತಿಯಿಂದ ಜನಮನ ಆಚಾರ್ಯ ಶ್ರೀ Chanukya ಪ್ರಶಸ್ತಿ ಎರಡ್ ಸಾವಿರದ ಇಪ್ಪತ್ತ್ಮೂರನ್ನು ಗೌರವಪೂರ್ವಕವಾಗಿ ನೀಡಿ ಪುರಸ್ಕರಿಸ ಪುರಸ್ಕರಿಸಲು ಹೆಮ್ಮೆಯಾಗಿದೆ.